ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊನ್ನೆ ಭಾನುವಾರ ಅಂದರೆ 5 ತಾರೀಕಿಗೆ ನಮ್ಮ ಬೆಂಗಳೂರು ಬುಲ್ಸ್ ಇಲ್ಲಿ ತಮಿಳ್ ತಲೈವಾಸ್ ಮುಂದೆ ಪಂದ್ಯವನ್ನು ಆಡಿದ್ದು. ಆ ಪಂದ್ಯದ ಬಳಿಕ ಏನು JAIPUR ಪಿಂಕ್ ಪ್ಯಾಂಥರ್ಸ್ ಮುಂದಿನ ಪಂದ್ಯಕ್ಕೆ ನಮಗೆ ಬರೋಬ್ಬರಿ 5ರಿಂದ 6 ದಿನಗಳ ಗ್ಯಾಪ್ ಇದೆ. ಅಂದರೆ ಈ ಪಂದ್ಯವು ಬರುವ ಶನಿವಾರ 11 ಅಕ್ಟೋಬರ್ಗೆ ಆಡಲಾಗುತ್ತದೆ. ಸೊ ಹಾಗಾಗಿ ಈ ಪಂದ್ಯಕ್ಕೆ ಇಷ್ಟು ದೊಡ್ಡ ಒಂದು ಗ್ಯಾಪ್ ಇರುವಾಗ ನಮ್ಮ ಬೆಂಗಳೂರು ಬುಲ್ಸ್ ಇಲ್ಲಿ INTENCE ಆಗಿ ಪ್ರಾಕ್ಟೀಸ್ ಅನ್ನು ನಡೆಸಿದೆ. ಹೌದು ಫ್ರೆಂಡ್ಸ್, ಮೊನ್ನೆ ತಮಿಳ್ ತಲೈವಾಸ್ ಮುಂದಿನ ಪಂದ್ಯದಲ್ಲಿ ನಮ್ಮ ಡಿಫೆಂಡರ್ಗಳು ತುಂಬಾನೇ ಒಂದು ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು, ಆದರೆ ನಮ್ಮ ರೇಡರ್ಗಳು ಅಷ್ಟೇನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಅನ್ನು ಕೊಡಲಿಲ್ಲ. ಅಂದರೆ ಅಲಿರೇಜಾ ಮಿರ್ಜಾಯಿನವರು ಮಾತ್ರ ಸೂಪರ್ 10 ಅನ್ನು ಕಂಪ್ಲೀಟ್ ಮಾಡಿದ್ದು, ಉಳಿದ ಎಲ್ಲ ಆಟಗಾರರು ಸಿಂಗಲ್ ಡಿಜಿಟಲ್ಲೇ ಇದ್ರು. ಹಾಗಾಗಿ ಮುಂದಿನ ಪಂದ್ಯಕ್ಕಿಂತ ಮುಂಚೆ BC Ramesh ಅವರು ನಮ್ಮ ರೈಡಿಂಗ್ ಮೇಲೆ ತುಂಬಾನೇ ಒತ್ತು ಕೊಡುವ ಸಾಧ್ಯತೆ ಇದೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಮ್ಮ ಬೆಂಗಳೂರು ಬುಲ್ಸಿನ ಪ್ರಾಕ್ಟೀಸ್ ಯಾವ ಥರ ನಡೀತಾ ಇದೆ ಅಂತ ಹೇಳುತ್ತೇನೆ. ಸೊ ಮೊನ್ನೆ ಪಂದ್ಯ ಮುಗಿದ ಬಳಿಕ ಸೋಮವಾರದಂದು ನಮ್ಮ ಬೆಂಗಳೂರು ಬುಲ್ಸ್ ಇಲ್ಲಿ ಫುಲ್ ಡೇ ರೆಸ್ಟ್ ಅನ್ನು ಮಾಡಿದ್ದು. ಆಮೇಲೆ ನಿನ್ನೆ ಅಂದರೆ ಮಂಗಳವಾರದಂದು ನಮ್ಮ ಬುಲ್ಸ್ ಇಲ್ಲಿ ಮ್ಯಾಟ್ ಅಲ್ಲಿ ಪ್ರಾಕ್ಟೀಸ್ ಅನ್ನು ಮಾಡಿದೆ. ಮತ್ತು ಇದರಲ್ಲಿ ಮೇನ್ ಆಗಿ BC Ramesh ಅವರು ನಮ್ಮ ರೇಡರ್ಸ್ಗಳ ಮೇಲೆ ಹೆಚ್ಚು ಒತ್ತನ್ನು ಕೊಡುತ್ತಾ ಇದ್ದರು. ಹೌದು ಫ್ರೆಂಡ್ಸ್, ದಿನೇ ದಿನೇ ಹೋದಂತೆ ರೇಡರ್ಗಳ ಪರ್ಫಾರ್ಮೆನ್ಸ್ ಕುಗ್ಗುತ್ತಾ ಇದ್ದು, ಇದೇ ಒಂದು ರೀಸನ್ನಿಂದಾಗಿ BC Ramesh ಅವರು ರೇಡರ್ಗಳಿಗೆ ಯಾವ ಥರ ರೇಡಿಂಗನ್ನು ಮಾಡಬೇಕು ಮತ್ತು ಹೇಗೆ ರೇಡಿಂಗ್ಗೆ ಹೋಗುವಾಗ ಟ್ಯಾಕಲ್ ಆಗುವುದನ್ನು ತಪ್ಪಿಸಬೇಕಂತ ಹೇಳಿಕೊಡುತ್ತಾ ಇದ್ದರು. ಅಷ್ಟೇ ಅಲ್ಲದೆ ನಿಮಗೆಲ್ಲರಿಗೂ ಕೂಡ ಗೊತ್ತಿರಬಹುದು, ನಮ್ಮ ಬೆಂಗಳೂರು ಬುಲ್ಸ್ನ ಮೇನ್ ರೇಡರ್ ಬಂದ್ಬಿಟ್ಟು ಅಲಿರೇಜಾ ಮಿರ್ಜಾಯಿನ್ ಅವರು. ಮತ್ತೆ ಈಗ ಎಲ್ಲ ತಂಡಗಳಿಗೆ ಅಲಿರೇಜಾ ಮಿರ್ಜಾಯಿನ್ ಅವರ ವೀಕ್ ಪಾಯಿಂಟ್ ಯಾವುದು ಅಂತ ಗೊತ್ತಾಗಿದೆ. ಇದೇ ಒಂದು ರೀಸನ್ನಿಂದಾಗಿ ಇಲ್ಲಿ BC Ramesh ಅವರು ಅಲಿರೇಜಾ ಮಿರ್ಜಾಯಿನ್ ಅವರಿಗೆ ಇನ್ನೂ ಕೂಡ ಹೆಚ್ಚು ಹೆಚ್ಚು ಟ್ರೈನಿಂಗ್ ಅನ್ನು ಕೊಟ್ಟು ಅವರನ್ನು ಬೆಟರ್ ರೇಡರ್ ಆಗಿ ಮಾಡುವ ಒಂದು ಪ್ರಯತ್ನವನ್ನು ಮಾಡುತ್ತಾ ಇದ್ದಾರೆ. ಸೊ ಇದರಿಂದ ಅಲಿರೇಜಾ ಮಿರ್ಜಾಯಿನ್ ಅವರು ಮುಂದಿನ ಪಂದ್ಯಗಳಲ್ಲಿ ಪದೇ ಪದೇ ಟ್ಯಾಕಲ್ ಆಗುವುದು ತಪ್ಪಿ ನಮಗೆ ಇಂಪಾರ್ಟೆಂಟ್ ಸಮಯದಲ್ಲಿ ರೇಡ್ ಪಾಯಿಂಟ್ಸ್ ಅನ್ನು ತಂದುಕೊಡುವುದು ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ BC Ramesh ಅವರು ನಮ್ಮ ಕ್ಯಾಪ್ಟನ್ ಆಗಿರುವ ಯೋಗೇಶ್ ದಯ್ಯರ್ ಅವರ ಮೇಲೆ ಕೂಡ ಹೆಚ್ಚು ಒತ್ತನ್ನು ಕೊಡುತ್ತಾ ಇದ್ದರು. ಅಂದರೆ ಇತ್ತೀಚಿನ ಪಂದ್ಯಗಳಲ್ಲಿ ಯೋಗೇಶ್ ದಯ್ಯರ್ ಅವರು ಪದೇ ಪದೇ ಅನ್ಸಕ್ಸಸ್ಫುಲ್ ಟ್ಯಾಕಲ್ ಅನ್ನು ಮಾಡುತ್ತಾ ಇದ್ದಾರೆ. ಇದೇ ಒಂದು ರೀಸನ್ನಿಂದಾಗಿ ಇಲ್ಲಿ ಆಪೋಸಿಟ್ ಟೀಮ್ ಅವರಿಗೆ ರೇಡಿಂಗ್ ಅಲ್ಲಿ ಹೆಚ್ಚು ಅಂಕಗಳು ಸಿಗುತ್ತಾ ಇದೆ. ಹಾಗಾಗಿ ಫ್ರೆಂಡ್ಸ್, ಇಲ್ಲಿ BC Ramesh ಅವರು ಯೋಗೇಶ್ ದಯ್ಯರ್ ಅವರ ಟೆಕ್ನಿಕ್ ಮೇಲೆ ಹೆಚ್ಚು ಒತ್ತನ್ನು ಕೊಡುತ್ತಾ ಇದ್ದು, ಇವರು ಯಾವ ತರ ಸರಿಯಾಗಿ ಸಕ್ಸಸ್ಫುಲ್ ಟ್ಯಾಕಲ್ ಅನ್ನು ಮಾಡಬಹುದಂತ ಟ್ರೈನಿಂಗ್ ಅನ್ನು ಕೊಡುತ್ತಾ ಇದ್ದಾರೆ. ಸೊ ಇದು ಆಗಿದ್ದು ನಮ್ಮ ಬೆಂಗಳೂರು ಬುಲ್ಸಿನ ನಿನ್ನೆಯ ಪ್ರಾಕ್ಟೀಸ್ ಕ್ಯಾಂಪ್ನ ಅಪ್ಡೇಟ್. ಮತ್ತು ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವಿಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬೈ.